ಪೇರೆಂಟ್ಸ್ ಮಕ್ಕಳಲ್ಲಿ ಅಕಾಡೆಮಿಕ್ ರಿಲೇಟೆಡ್ ಮತ್ತು ಬಿಹೇವಿಯರ್ ರಿಲೇಟೆಡ್ ಚೇಂಜಸ್ ಆಗಬೇಕಂತ ತುಂಬ ಎಫರ್ಟ್ಸ್ ಹಾಕ್ತಾ ಇರ್ತಾರೆ. ಪ್ರತಿದಿನ ಮಕ್ಕಳಿಗೆ ಹೇಳ್ತಾನೆ ಇರ್ತಾರೆ. ಆದರೆ ಎಷ್ಟು ಹೇಳಿದರೂ ಮಕ್ಕಳು ಬದಲಾಗ್ತಿಲ್ಲ ಮುರಳಿ ಅನ್ನೋದು ದೊಡ್ಡ ಪ್ರಶ್ನೆ. ಇಲ್ಲಿ ಪೇರೆಂಟ್ಸ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳೋದು ಏನಂದರೆ, ಮಕ್ಕಳಲ್ಲಿರುವಂತಹ ಯೂನೀಕ್ ನೇಚರ್ಸ್ ಅನ್ನೋದು ತುಂಬ ಡಿಫ್ರೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್. ಯಾವಾಗ ಮಕ್ಕಳ ಬ್ರೈನ್ ಪ್ಯಾಟ್ರನ್ಸ್ ಪೇರೆಂಟ್ಸ್ಗೆ ಗೊತ್ತಾಗಲ್ಲ, ಆವಾಗ ಮಕ್ಕಳಿಗೆ ಯಾವ ರೀತಿಯಾದಂಥ ಲೈಫ್ ಎಕ್ಸ್ಪೀರಿಯನ್ಸಸ್ಗಳು, ಮೆಮೊರೀಸ್ಗಳು ರೂಲ್ ಮಾಡ್ತಿದೆ ಅಂತ ಕ್ಲಾರಿಟಿ ಸಿಕ್ಕಿರಲ್ಲ. ಯಾವಾಗ ಮಕ್ಕಳು ಒಂದು ವಿಷಯನ 7 ಬಾರಿ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ, ಅದೇ ಸರಿ, ಅದೇ ರೈಟ್ ಅಂತ ಬಿಲೀವ್ ಮಾಡಿರ್ತಾರೆ. ಚಿಕ್ಕ ವಯಸ್ಸಿಂದ ನಾವು ಮಕ್ಕಳ ಮೆಕ್ಯಾನಿಸಮ್ನ, ಯುನೀಕ್ನೆಸ್ನ ಅರ್ಥ ಮಾಡಿಕೊಂಡೆ ನಮ್ಮ ಲೈಫ್ ಎಕ್ಸ್ಪೀರಿಯನ್ಸ್, ನಮ್ಮ ನಾಲೆಡ್ಜ್ ಪ್ರಕಾರವಾಗಿ ನಾವು ಎಲ್ಲಿ ಅವರಿಗೆ ಒಂದು ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡಿರ್ತೀವಿ, ಅದ್ರ ಮೂಲಕ ಏನಾಗಿರುತ್ತೆ, ಅವ್ರಿಗೆ ಬ್ರೈನ್ ಪ್ಯಾಟ್ರನ್ಸ್ ಅದೇ ಫಾರ್ಮೇಷನ್ ಆಗಿಬಿಟ್ಟಿರುತ್ತೆ. ಸೊ ಹಾಗಿರ್ಬೇಕಾದ್ರೆ ಓದಿನ ವಿಷಯ ಅಂತ ಬಂದಾಗ ಮಕ್ಕಳಿಗೆ ಕಾನ್ಸಂಟ್ರೇಷನ್, ಗ್ರಾಸ್ಪಿಂಗ್ ಸ್ಪೀಡ್ ಮತ್ತು ಮೆಮೊರಿ ಅನ್ನೋದು ವೆರಿ ಯೂನೀಕ್ ಮೆಕ್ಯಾನಿಸಮ್ ಬೇಸಲ್ಲಿ ಡಿಪೆಂಡೆಂಟ್ ಆಗಿರುತ್ತೆ. ಸೊ ಹಾಗಿರ್ಬೇಕಾದ್ರೆ ಮಕ್ಕಳ ಕ್ಯಾಟಗರೀಸ್ಗಳನ್ನ ಈ ಮೂರು ಸ್ಕಿಲ್ಸ್ ಬೇಸಲ್ಲಿ ನೀವು ತಿಳ್ಕೊಂಡಾಗ, ಆ ರೀತಿ ಅಪ್ರೋಚಸ್ಗಳನ್ನು ನೀವು ಕ್ರಿಯೇಟ್ ಮಾಡಬೇಕಾದ್ರೆ ಮಕ್ಕಳು ಓದಿನ ವಿಷಯದಲ್ಲಿ ನ್ಯಾಚುರಲ್ ಆಗಿ ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಗ್ತಾರೆ. ಅದೇ ರೀತಿ ಬಿಹೇವಿಯರ್ ಕಾನ್ಸೆಪ್ಟ್ ಅಂತ ಬಂದಾಗ ಮಕ್ಕಳಿಗೆ 5 ರೀತಿಯಾದಂಥ ನೀವು ಅಪ್ರೋಚ್ಗಳನ್ನು ಮಾಡಬೇಕಾಗತ್ತೆ. ಅದು ಆ್ಯಕ್ಷನ್ ಬೇಸ್ಡು ಮತ್ತು ಥಿಂಕಿಂಗ್ ಬೇಸ್ಡ್ ಮತ್ತು tactile based, verbal based and comparison based. ಈ ರೀತಿ 5 ರೀತಿಯಲ್ಲಿ ಮಕ್ಕಳುಗಳಿಗೆ ನೀವು ಬಿಹೇವಿಯರ್ನ ಚೇಂಜ್ ಮಾಡೋಕ್ಕೆ ಯೂಸ್ ಮಾಡಬೇಕಾಗಿರುವಂಥ ಇನ್ಪುಟ್ಸ್. ಆದರೆ ಪ್ರತಿಯೊಂದು ಮಗು ಯೂನೀಕ್ ಆಗಿರಬೇಕಾದ್ರೆ ನಿಮ್ಮ ಅಪ್ರೋಚ್ಗಳನ್ನು ನಿಮ್ಮ ಯೂನೀಕ್ನೆಸ್ ಪ್ರಕಾರವಾಗಿ ನೀವು ಅಪ್ರೋಚ್ ಮಾಡ್ತಾ ಇರಬೇಕಾದ್ರೆ ಅದು ಮಗು ಬ್ರೈನ್ಗೆ ಅರ್ಥ ಆಗ್ತಿರಲ್ಲ ಅಷ್ಟೇ. ಸೊ ಎಲ್ಲ ಮಕ್ಕಳಿಗೂ ಬದಲಾವಣೆ ಆಗಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೇಮ್ ಟೈಮ್ ಪೇರೆಂಟ್ಸ್ಗೆ ಈ ಒಂದು ಯುನೀಕ್ ಅಪ್ರೋಚ್ ಗೊತ್ತಿಲ್ಲದೆ ಇರುವ ಕಾರಣ ಮಕ್ಕಳು ಬದಲಾಗ್ತಾ ಇಲ್ಲ ಅನ್ನೋದನ್ನ ನೀವು ಕೇಳ್ತಾ ಇರ್ತೀರ. This is not only happening in this present generation, it is happening from the many ages ಅಂತ ನಾವು ಹೇಳ್ಬೋದು. ಸೊ ಹಾಗಿರ್ಬೇಕಾದ್ರೆ ಈ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಅನ್ನೋ ಕಾನ್ಸೆಪ್ಟ್ ಮೂಲಕ ನಾವೇನು ಮಾಡ್ತೀವಿ, ಮಕ್ಕಳ ಯುನೀಕ್ ಮೆಕ್ಯಾನಿಸಮ್ನ ರಿವೀಲ್ ಮಾಡೋದ್ರ ಮೂಲಕ ಅವ್ರಿನ್ ಓದು ಅಂತ ಬಂದಾಗ ನೀವು ಯಾವ ರೀತಿ ಅಪ್ರೋಚ್ ಮಾಡಬೇಕು, ಅವ್ರ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಇದ್ದಾಗ ನೀವು ಯಾವ ರೀತಿ ಅಪ್ರೋಚ್ ಮಾಡಬೇಕು ಅನ್ನೋದನ್ನ 100% ಅಕ್ಯುರೇಟ್ ಆಗಿ ಕಸ್ಟಮೈಸ್ಡ್ ಆಗಿ ನಾವು ಇನ್ಪುಟ್ಸ್ಗಳನ್ನ ಪ್ರೊವೈಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಆಗ ಪೇರೆಂಟ್ಸ್ ಮಕ್ಕಳ ಮೇಲೆ ಒಂದು ಬ್ಯೂಟಿಫುಲ್ ಗ್ರಿಪ್ಪನ್ನು ಹಿಡ್ಕೊಳ್ಬೋದು ಮತ್ತು ಮಕ್ಕಳ ಮೇಲೆ ನ್ಯಾಚುರಲ್ ಆಗಿ ಟ್ರಸ್ಟ್ ಕೂಡ ಬಿಲ್ಡ್ ಆಗ್ತಾ ಹೋಗುತ್ತೆ. ಅದೇ ರೀತಿ ಮಕ್ಕಳು ಪೇರೆಂಟ್ಸ್ ಮೇಲಿರುವಂಥ ಬ್ಯೂಟಿಫುಲ್ ಬಾಂಡಿಂಗ್ನ ನೆಕ್ಸ್ಟ್ ಲೆವೆಲ್ಗೆ ಬಿಲ್ಡ್ ಮಾಡ್ಕೊಳಕ್ಕೂ ಆಗುತ್ತೆ. ಸೊ ನಿಮ್ಮ ಮಕ್ಕಳು ಏನಾದರೂ ಅಕಾಡೆಮಿಕ್ ರಿಲೇಟೆಡ್ ಮತ್ತು ಬಿಹೇವಿಯರಲ್ ರಿಲೇಟೆಡ್ ಚಾಲೆಂಜಸ್ಗಳನ್ನ ಫೇಸ್ ಮಾಡ್ತಾ ಇದ್ರೆ ತುಂಬ ಸಿಸ್ಟಮ್ಯಾಟಿಕ್ ಆಗಿ ಸೈನ್ಸ್ ಬೇಸ್ ಅಪ್ರೋಚ್ನ ಯೂನಿಕ್ ಟ್ರೂತ್ ಅವ್ರು ಮಾಡ್ತೀವಿ. ನಮ್ಮ ಪ್ರಕಾರವಾಗಿ ಯಾವ ಮಗುನೂ ಕೂಡ ಕಾನ್ಸಂಟ್ರೇಷನ್ ಕಡಿಮೆ ಇಟ್ಕೊಂಡು ಹುಟ್ಟಿರಲ್ಲ ಅಥವಾ ಯಾವ ಮಗುನೂ ಕೂಡ ದಡ್ಡ ಅಂತ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಮನೆಯಲ್ಲಿ ಮಾಡುವಂಥ ಅಪ್ರೋಚ್ಗಳು ರೈಟ್ ಇದ್ದಾಗ ಎಲ್ಲ ಬ್ರೈನ್ ಅಥವಾ ಎಲ್ಲ ಇಂಡಿವಿಜುವಲ್ ಚೈಲ್ಡ್ ತುಂಬ ಬೆಸ್ಟ್ ಆಗಿ ಪರ್ಫಾರ್ಮೆನ್ಸ್ ಮಾಡ್ಬೋದು ಅಂತ ನಾನು ನಿಮಗೆ ಕ್ಲಾರಿಟಿ ಕೊಡ್ತೇನೆ. ಇದುವರೆಗೂ ಸಾವಿರಾರು ಮಕ್ಕಳುಗಳಲ್ಲಿ ನಾವು ಬೆಸ್ಟ್ ರಿಸಲ್ಟ್ಸ್ಗಳನ್ನ ತೋರಿಸಿರುವಂಥ ರಿಯಲ್ ಎಕ್ಸಾಂಪಲ್ಸ್ ನಮ್ಮ ಹತ್ರ ಇದೆ, ಸಕ್ಸಸ್ ಸ್ಟೋರೀಸ್ ನಮ್ಮ ಹತ್ರ ಇದೆ. ಹಾಗಾಗಿ ನೀವು ಯೂನಿಕ್ ಟ್ರೂತ್ನ 100% ಬಿಲೀವ್ ಮಾಡ್ಬೋದು. We will show you the best results for you. Thank you so much for watching this video.